ಎಲ್ಲರಿಗೂ ನಮಸ್ಕಾರ. ಇಂದು ಈ ಒಂದು ವಿಡಿಯೋ ಮಾಡೋದ್ರ ಉದ್ದೇಶ ಏನಂದರೆ, ನಮ್ಮ ಹೆಮ್ಮೆಯ ಕನ್ನಡತಿ, ಉತ್ತಮ ಬರಹಗಾರ್ತಿ, ಸಾಹಿತಿ, ನಮ್ಮ ಕನ್ನಡದ ಕೀರ್ತಿಯನ್ನು ಅಂತಾರಾಷ್ಟ್ರ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಿ ನಮ್ಮ ರಾಜ್ಯಕ್ಕೆ ಈ ಒಂದು ಕನ್ನಡಾಂಬೆಯ ಮಡಿಲಿಕ್ಕೆ ಬೂಕರ್ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಮಹಿಳೆ, ಹೋರಾಟಗಾರ್ತಿ ಬಾನು ಮುಷ್ತಾಕ್, ಶ್ರೀಮತಿ ಬಾನು ಮುಷ್ತಾಕ್ರವರಿಗೆ ನಮ್ಮ ರಾಜ್ಯ ಸರ್ಕಾರ ಈ ಬಾರಿಯ ನಮ್ಮ ನಾಡ ಹಬ್ಬ, ವಿಶ್ವವಿಖ್ಯಾತಿ ಪಡೆದಿರುವಂತಹ ನಮ್ಮ ನಾಡ ಹಬ್ಬ ದಸರಾ, ಮೈಸೂರು ದಸರಾ, ಈ ಒಂದು ದಸರಾ ಉದ್ಘಾಟನೆಗೆ ಶ್ರೀಮತಿ ಬಾನು ಮುಷ್ತಾಕ್ರವರಿಗೆ ಆಹ್ವಾನ ಕೊಟ್ಟಿರುವಂತಹ ನಮ್ಮ ರಾಜ್ಯ ಸರ್ಕಾರಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಶ್ರೀಮತಿ ಬಾನು ಮುಷ್ತಾಕ್ರವರಿಗೆ ಅಭಿನಂದನೆಗಳು ಸಲ್ಲಿಸೋಕೆ ಇಷ್ಟಪಡ್ತೇನೆ. ಈ ನಿಟ್ಟಿನಲ್ಲಿ ಈಗ ನಮ್ಮ ರಾಜ್ಯದಲ್ಲಿ ಕೆಲವರು, ಈ ನಮ್ಮ ಪ್ರತಾಪ್ ಸಿಂಹ ಅಂತವರು, ಬಾನು ಮುಷ್ತಾಕ್ರವರು ಒಬ್ಬ ಮುಸ್ಲಿಂ ಮಹಿಳೆ, ಅವರಿಗೆ ತಾಯಿ ಚಾಮುಂಡಿಯ ಮೇಲೆ ನಂಬಿಕೆ ಇದೆಯೇ, ಅವರು ಪೂಜೆಗೆ ಅರ್ಹರೇ ಅಂತೇಳ್ಬಿಟ್ಟು ಬಹಳಷ್ಟು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಹಾರಾಜರು ಯದುವೀರ್ ಒಡೆಯರ್ರವರು ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಮಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ಅವರೊಬ್ಬ ಹೋರಾಟಗಾರ್ತಿ, ಕನ್ನಡದ ಹೆಮ್ಮೆಯ ಪುತ್ರಿ, ಅವರು ಬಂದು ಉದ್ಘಾಟನೆ ಮಾಡಲಿ, ನಮ್ಮದು ಯಾವುದೇ ರೀತಿಯ ಅಭ್ಯಂತರ ಇಲ್ಲ ಅಂತೇಳ್ಬಿಟ್ಟು ಮಹಾರಾಜರೇ ಹೇಳಿದ್ದಾರೆ. ಆದರೂ ಕೂಡ ಈ ನಮ್ಮ ಪ್ರತಾಪ್ ಸಿಂಹ ಅಂತವರು ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿಯೂ ಕೂಡ ನಾಡ ಹಬ್ಬ ದಸರಾ, ಈ ಒಂದು ಹಬ್ಬದಲ್ಲೂ ಕೂಡ ಜಾತಿ ಧರ್ಮ, ಇವರು ಮುಸಲ್ಮಾನರು, ಅವ್ರು ಅವರು ಇವರು ಇವರು ಅಂತೇಳ್ಬಿಟ್ಟು ಜಾತಿ ಹುಡ್ಕೋದ್ರ ಮುಖಾಂತರ ಒಡಕುಂಟ ಮಾಡುವಂತಹ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು, ನಾವು ಕನ್ನಡಿಗರು. ನಮ್ಮ ಧರ್ಮ ಯಾವುದೇ ಆಗಿರಬಹುದು, ಜಾತಿ ಯಾವುದೇ ಆಗಿರಬಹುದು, ಮೂಲತಃ ನಾವು ಕನ್ನಡ ಎಂಬೆಯ ಹೆಮ್ಮೆಯ ಪುತ್ರರು, ಹೆಮ್ಮೆಯ ಸುಪುತ್ರಿಯರು. ಕನ್ನಡದ ಕೀರ್ತಿ ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೆಸೋದು ಯಾರೇ ಆಗಿರಲಿ, ಅದು ಯಾವುದೇ ಜಾತಿ ಯಾವುದೇ ಧರ್ಮೀಯರು, ಕನ್ನಡದವರಾಗಿರ್ಬೋದು, ತಮಿಳವರಾಗಿರ್ಬೋದು, ತೆಲುಗುವರಾಗಿರ್ಬೋದು, ಹಿಂದಿಯವರಾಗಿರ್ಬೋದು, ಯಾವುದೇ ಒಂದು ಜಾತಿಯವರು ನಮ್ಮ ಕನ್ನಡದ ಒಂದು ಕೀರ್ತಿಯನ್ನು ಬೆಳೆಸ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು.
ನಾವು ನಮ್ಮ ಮುತ್ತಾತನ ಕಾಲದಿಂದ ಸುಮಾರು ನೂರೈವತ್ತು ವರ್ಷಗಳ ಕಾಲ ನಮ್ಮ ನಂದಿಯ ಭೋಗನಂದೀಶ್ವರ ಸ್ವಾಮಿಯ ದೇವಾಲಯದ ರಥೋತ್ಸವವನ್ನು ನಮ್ಮ ವಂಶ ಪಾರಂಪರ್ಯದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ದಕ್ಷಿಣ ಕಾಶಿ ಅಂತೇಳ್ಬಿಟ್ಟು ವಿಶ್ವದಲ್ಲೇ ಪ್ರಖ್ಯಾತಿ ಹೊಂದಿರುವಂತಹ ನಮ್ಮ ದೇವಾಲಯ. ಅಂತಹ ದೇವಾಲಯದ ಅಂಥ ದೇವರ ರಥೋತ್ಸವ ನಾವು ಮುಸ್ಲಿಂ ಜನಾಂಗದವರು ನೂರೈವತ್ತು ವರ್ಷಗಳ ಕಾಲ ಸತತ ನಡೆಸಿದ್ದೀವಿ. ಅಲ್ಲಿ ಯಾವುದೇ ರೀತಿಯ ಒಡಕಿಲ್ಲ. ಇವತ್ತು ಕೂಡ ನನ್ನ ಹೆಸರು ಪಕ್ಕದಲ್ಲಿ ನಂದಿ ಭಾಷಾ ಅಂತಿದೆ. ನಾವು ನಂದಿಯವರು, ನಾವೆಲ್ಲದಕ್ಕೂ ನಮ್ಮ ಊರು ಹೆಸರೇ ಬೆಳೆಸಿ ಇಕ್ಕೋದು. ನನಗೆ ಎಷ್ಟೋ ಜನ ಪ್ರಶ್ನೆ ಕೇಳಿದ್ದಾರೆ ನನ್ನ ಹತ್ರ, ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನೀವು ನೋಡ್ಬೋದು, ನೀವೊಬ್ಬ ಮುಸ್ಲಿಮು ನಂದಿ ಭಾಷಾ ನಂದಿ ಭಾಷಾ ಅಂತಿದೆಯಲ್ಲ ಯಾಕೆ ಅಂದರೆ, ನಾನು ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ. ನಮ್ಮೂರು, ನಾನು ಹುಟ್ಟಿ ಬೆಳೆದಿರುವಂತಹ ಊರು, ನನ್ನ ಜಾಗ, ಹಾಗಾಗಿ ನನ್ನ ಊರಿನ ಹೆಸರೇ ನಾನು ಮೊದಲು ಅಂತೇಳ್ಬಿಟ್ಟು. ನಾವು ಯಾವುದೇ ರೀತಿಯಲ್ಲಿ ನಾವು ಮುಸಲ್ಮಾನರು, ನಾವು ಉರ್ದು ಮಾತಾಡೋದು, ನಾವು ಹಿಂದಿ ಮಾತಾಡೋದು ಅಂತೇಳ್ಬಿಟ್ಟು ಇದು ಮಾಡಿಲ್ಲ. ನಮ್ಮ ಭಾಷೆ, ನಮ್ಮ ಮಾತೃಭಾಷೆ ಕನ್ನಡ. ನಾವು ಕನ್ನಡಾಂಬೆಯ ಹೆಮ್ಮೆಯ ಪುತ್ರರು. ನಾವು ಮೊದಲನೇದಾಗಿ ನಾವು ಏನಾದರೂ ಇದು ಮಾಡೋಂಗಿದ್ರೆ ನಾವು ಮಾಡೋದೇ ಕನ್ನಡಕ್ಕೆ. ಇಡೀ ದೇಶದಲ್ಲಿ ಮುಸಲ್ಮಾನರು ಎಲ್ಲ ಹೋರಾಟಗಳಲ್ಲಿ, ಎಲ್ಲ ಒಂದು ಸ್ವತಂತ್ರ ಹೋರಾಟದಲ್ಲಾಗಿರ್ಬೋದು, ಎಲ್ಲದರಲ್ಲಾಗ್ಬೋ ಆಗಿರಬಹುದು, ಮುಸಲ್ಮಾನರು ಎಲ್ಲರಿಗಿಂತ ಮುಂಚೂಣಿಯಲ್ಲಿದ್ದು ಹೋರಾಟ ಮಾಡಿದಂತಹ ಜನಾಂಗ ಮುಸಲ್ಮಾನರ ಜನಾಂಗ. ಎಲ್ಲರೂ ಅವರಷ್ಟು ಎಲ್ಲ ಜನಾಂಗದವರು ಈ ದೇಶಕ್ಕೆ, ಈ ನಾಡಿಗಾಗಿ ಬಹಳಷ್ಟು ಸೇವೆ ಮಾಡಿದ್ದಾರೆ, ಬಹಳಷ್ಟು ಸೇವೆ ಸಲ್ಲಿಸಿದ್ದಾರೆ. ಅದರಲ್ಲಿ ನಾವು ಕೂಡ ಅದರಲ್ಲಿ ಒಬ್ಬರು. ಟಿಪ್ಪು ಸುಲ್ತಾನ್ ಹೈದರಲಿ ಕಾಲದಲ್ಲಿ ಕೂಡ ಮಹಾರಾಜರುಗೆ ಪಲ್ಲಕ್ಕಿಯಲ್ಲಿ ಕೂರಿಸಿ ಅವರು ಕುದುರೆಯಲ್ಲಿ ಮುಂದೆ ನಡ್ಕೊಂಡು ಹೋಗಿ ದಸರಾ ಆಚರಣೆ ಮಾಡ್ತಾ ಇದ್ದಂತಹ ಜಾತಿ ಮುಸಲ್ಮಾನರ ಜಾತಿ. ಆಗ ಟಿಪ್ಪು ಸುಲ್ತಾನ್ ಬೇಕಾದರೆ ದಸರಾ ನಿಲ್ಲಿಸ್ಬೋದಾಗಿತ್ತು, ನಿಲ್ಲಿಸಿಲ್ಲ. ಯಾಕೆ ಅಂದರೆ ಅವ್ರಿಗೆ ಅಪಾರವಾದ ಗೌರವ ಇತ್ತು ತಾಯಿ ಕನ್ನಡಾಂಬೆಯ ಮೇಲೆ, ಚಾಮುಂಡೇಶ್ವರಿಯ ಮೇಲೆ. ಅದೇ ರೀತಿ ನಮ್ಮ ಇವರೊಬ್ಬರು ಪ್ರಕೃತಿಪರ ಚಿಂತಕರು ಮೊನ್ನೆ ಒಂದು ವಿಡಿಯೋದಲ್ಲಿ ನಾನು ನೋಡಿದೆ, ಅವ್ರು ಹೇಳ್ತಾ ಇದ್ದರು, ಇವತ್ತು ಕೂಡ ಅವ್ರ ಹೆಸರಲ್ಲಿ ಮಂಗಳಾರತಿ ಮಾಡ್ತಾರೆ, ಅವರು ಅಪಾರವಾದ ಕೊಡುಗೆ ಕೊಟ್ಟಿರುವಂತಹ ಟಿಪ್ಪು ಸುಲ್ತಾನ್ ಅಂತ. ಅಂಥವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಾ, ಬಾನು ಮುಷ್ತಾಕ್ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಾ. ನಿತ್ಯೋತ್ಸವ ಕವಿ ಪ್ರೊಫೆಸರ್ ನಿಸಾರ್ ಅಹಮದ್ರವರು ಎರಡು ಸಾವಿರದ ಹದಿನೇಳರ ದಸರಾ, ನನ್ನೂರು ಏಳನೇ ದಸರಾ ಅಂದ್ಕೋತೀನಿ ಬಹುಶಃ, ಆ ದಸರಾವನ್ನು ಉದ್ಘಾಟನೆ ಮಾಡಿದವರು ಯಾರು? ಪ್ರೊಫೆಸರ್ ನಿಸಾರ್ ಅಹಮದ್ರವರು. ಅವರು ಮುಸಲ್ಮಾನರೇ ತಾನೆ. ಮುಸಲ್ಮಾನರು ಬಿಟ್ಟು ಬೇರೆ ಜಾತಿಯವರು ಉದ್ಘಾಟನೆಗೆ ಬಂದಾಗ ನಾನು ದೇವಸ್ಥಾನದಲ್ಲಿ ಹೋಗಲ್ಲ, ಪೂಜೆ ಮಾಡಲ್ಲ ಅನ್ನೋ ಉದಾಹರಣೆಗಳು ಕೂಡ ನಾವು ನೋಡಿದ್ದೀವಿ.
ಇವರು ಅವರ ಅಂತರಾತ್ಮದಲ್ಲಿ ಏನೇ ಇರಬಹುದು, ಯಾವುದೇ ಧರ್ಮದವ್ರು ಇರ್ಬೋದು, ನಾನು ಒಬ್ಬ ನಾನು ಹೋಗ್ಬಿಟ್ಟು ನನ್ನ ತಾಯಿ ಚಾಮುಂಡಿಯ ಮುಂದೆ ನಾನು ಪೂಜೆ ಮಾಡ್ತೀನಿ, ಪೂಜೆ ಮಾಡಿ ನಾನು ಹೋಗ್ಬಿಟ್ಟು ಉತ್ಸವ ನಡೆಸ್ತೀನಿ, ನನಗೆ ನಂಬಿಕೆ ಇದೆ ತಾಯಿ ಚಾಮುಂಡಿಯ ಮೇಲೆ ಅಂತೇಳ್ಬಿಟ್ಟು ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಹೇಳಿಕೆ ನೀವು ನೋಡಿ. ಯಾರಾದರೂ ಬೆಳೆಸಂಗಿದ್ರೆ ಕನ್ನಡವನ್ನು ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೆಸಿ, ಕನ್ನಡವನ್ನು ಬೆಳೆಸೋರಿಗೆ ಯಾವತ್ತೂ ತುಳಿಬೇಡಿ ಅಂತೇಳ್ಬಿಟ್ಟು ಶ್ರೀಮತಿ ಬಾನು ಮುಷ್ತಾಕ್ರವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ದಯವಿಟ್ಟು ಯಾರು ಕೆಲವರು ಈ ಪ್ರತಾಪ್ ಸಿಂಹ ಅಂತವರು ಒಂದಿಬ್ಬರು ಮೂವರಿಂದ ನಾಡಲ್ಲಿ ಒಡ್ಕುಂಟೋಗೋದು ಬೇಡ. ನಮ್ಮ ನಾಡು, ನಾವು ಕನ್ನಡಿಗರು, ನಾವು ಏಳುವರೆ ಕೋಟಿ ಕನ್ನಡಿಗರು ಒಗ್ಗಟ್ಟಾಗಿ ಜಾತಿ ಧರ್ಮ ಬಿಟ್ಟು ನಾವು ಇವತ್ತು ಎಲ್ಲೂ ಒಂದ್ ಒಂದಾಗಿ ಎಲ್ಲರೂ ಒಂದಾಗಿದ್ದೀವಿ. ಇಂಥದ್ರಲ್ಲಿ ಒಡ್ಕುಂಟಾಗಿ ಒಡ್ಕುಂಟು ಮಾಡಿ ದಸರಾಗೆ ಯಾಕೆ ಮುಸ್ಲಿಮ್ಸ್ ಕರೆಸಿದ್ರು, ಬಾನು ಮುಷ್ತಾಕ್ ಅವ್ರು ಮುಸ್ಲಿಮ್ಸ್ ಅನ್ನೋದು, ಅವ್ರು ಇನ್ನೊಬ್ಬರು ಅದನ್ನೋದು, ಇದೆಲ್ಲ ಬೇಡ. ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ನಾಡ ಹಬ್ಬ, ಇಡೀ ವಿಶ್ವವಿಖ್ಯಾತಿ, ವಿಶ್ವಕ್ಕೆ ವಿಖ್ಯಾತಿ ಹೊಂದಿರುವಂತಹ ನಮ್ಮ ನಾಡ ಹಬ್ಬ ದಸರಾ. ಈ ದಸರಾವನ್ನು ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳ್ಬಿಟ್ಟು ಹೇಳ್ತಾ, ದಯವಿಟ್ಟು ನಾನು ಹೇಳೋದ್ರಲ್ಲಿ ಏನಾದರೂ ಅಲ್ಪ ಸ್ವಲ್ಪ ತಪ್ಪಾಗಿದೆ ದಯವಿಟ್ಟು ಕ್ಷಮೆ ಇರಲಿ. ಯಾಕೆ ಅಂದರೆ ನಾನು ಅಷ್ಟು ತಿಳಿದವನಲ್ಲ, ಆದರೂ ಕೂಡ ನನಗೇನೋ ಹೇಳಬೇಕನ್ನಿಸ್ತು, ನನ್ನ ಮನಸ್ಸು ನೋವಾಯಿತು. ಯಾಕಂದರೆ ನಾನು ಚಿಕ್ಕಬಳ್ಳಾಪುರದಲ್ಲಿ ಕನ್ನಡಕ್ಕಾಗಿ ಹೋರಾಟದಲ್ಲಿ ಎಲ್ಲರಿಗಿಂತ ಮುಂದೆ ಇದ್ದೀನಿ, ಎಲ್ಲರಿಗಿಂತ ಮುಂದೆ ಇರ್ತೀನಿ. ನೀವು ಯಾರಿಗೆ ಬೇಕಾದ್ರೂ ಕೇಳ್ಬೋದು, ಎಲ್ಲರಿಗಿಂತ ಮುಂದೆ ಕನ್ನಡದ ಏನೇ ಒಂದು ಹೋರಾಟ ಇರಲಿ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಹಲವಾರು ಸಂಘಟನೆಯವರು ನನಗೆ ಕರೆದು ಹಲವಾರು ಪ್ರಶಸ್ತಿಗಳು ಕೊಟ್ಟಿದ್ದಾರೆ. ಒಬ್ಬ ಮುಸ್ಲಿಂ ಆಗಿ ಕನ್ನಡಕ್ಕೆ ಹೋರಾಟ ಮಾಡ್ತಾರೆ, ಕನ್ನಡಕ್ಕಾಗಿ ಹೋರಾಡ್ತಾರೆ, ಎಲ್ಲದಕ್ಕೂ ಎಲ್ಲರಲ್ಲಿ ಮುಂದೆ ಇರ್ತಾರೆ ಅಂತೇಳ್ಬಿಟ್ಟು ಹಲವಾರು ಸಂಘ ಸಂಸ್ಥೆಯವರು ನನಗೆ ಕರೆದು ಬಿಟ್ಟು ಪ್ರಶಸ್ತಿಗಳು ಕೊಟ್ಟಿದ್ದಾರೆ. ಗುರು ರಾಯರ ರತ್ನ ಪ್ರಶಸ್ತಿ ಅಂತೇಳ್ಬಿಟ್ಟು ಮಂತ್ರಾಲಯದಲ್ಲಿ ನನಗೆ ಕೊಟ್ಟು ಸನ್ಮಾನಿಸಿದ್ರು. ಅದೇ ರೀತಿ ನಮ್ಮ ನಡೆದಾಡುವ ದೇವರು ಶಿವಲಿಂಗ ಶಿವಕುಮಾರ್ ಸ್ವಾಮೀಜಿಯವರು, ಅವರು ಒಂದು ಪ ವಿಶ್ವವಿದ್ಯಾಲಯದಲ್ಲಿ ನನಗೆ ಬೆಳಕು ಕರಪತ್ರ ರತ್ನ ಅಂತೇಳ್ಬಿಟ್ಟು ಪ್ರಶಸ್ತಿ ಕೊಟ್ಟರು. ಅಂಥ ನಾಡಿದು. ಇಲ್ಲಿ ಜಾತಿ ಧರ್ಮ ಬಿಟ್ಟು ಎಲ್ಲರಿಗೂ ಅವರವರ ಒಂದು ಏನು ನಡತೆ ಇರುತ್ತೆ, ಆ ನಡತೆಯನ್ನು ಸನ್ನಡತೆಯ ಆಧಾರದ ಮೇಲೆ ಅವರಿಗೆ ಗೌರವ ಕೊಡುವಂತಹ ನಾಡು, ಗೌರವ ಕೊಡುವಂತಹ ಕನ್ನಡಿಗರು ನಾವು. ಎಲ್ಲರೂ ಒಗ್ಗಟ್ಟಾಗಿ ಇರೋಣ. ಯಾರೂ ಜಾತಿ ಧರ್ಮದಲ್ಲಿ ಇದಾಗಿ ನಮ್ಮ ನಾಡಿಗೆ ಒಳ ನಾಡಿನಲ್ಲಿ ಒಳ ಒಳಕಾಗುವಂತಹ ಕೆಲಸ ಮಾಡೋದು ಬೇಡ. ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತೇಳ್ಬಿಟ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡಾಂಬೆ.